ನಮಸ್ತೆ ಗೆಳೆಯರೆ, welcome back to YouTube channel. Aadhaar ಲಿಂಕ್ಗೆ PAN card link ಮಾಡಲುವುದು ಕಡ್ಡಾಯ ಎಂದು ಈಗಾಗಲೇ ಹಲವು ಬಾರಿ ಸರ್ಕಾರ ಹೇಳುತ್ತಾ ಬಂದಿದೆ ಮತ್ತು ಅದನ್ನು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ಗೆ ಲಿಂಕ್ ಮಾಡದಿದ್ದರೆ ದಂಡ ಕಟ್ಟಲು ರೆಡಿಯಾಗಿ ಎನ್ನುತ್ತಿದೆ ಈಗ ಸರ್ಕಾರ. ಹೌದು, ಪ್ಯಾನ್ ಕಾರ್ಡ್ ಅನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಬೇಕೆಂದು ಸರ್ಕಾರ ಬಹಳ ಸಮಯದಿಂದ ಒತ್ತಾಯಿಸುತ್ತಿದೆ ಮತ್ತು ಇದಕ್ಕಾಗಿ ಕೆಲವು ಬಾರಿ ಸಮಯವನ್ನು ಹಲವಾರು ಬಾರಿ ವಿಸ್ತರಿಸಿದೆ. ಇದರ ಗಡುವನ್ನು ವಿಸ್ತರಿಸಿದರೂ ಕೂಡ ಹಲವಾರು ಜನರು ಇದನ್ನು ಅಂದರೆ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಅನ್ನು ಲಿಂಕ್ ಮಾಡಲಿಲ್ಲ. ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬ ನಾಗರಿಕರು ತನ್ನ ಪ್ಯಾನ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗುತ್ತದೆ. ಇನ್ನು ಇದಲ್ಲದೆ ಅವನು ಬ್ಯಾಂಕಿಂಗ್ ಮತ್ತು ಇತರ ಕೆಲಸಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ವಿತೌಟ್ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇಲ್ಲದೆ ಯಾರಾದರೂ ಕೂಡ ಬ್ಯಾಂಕಿಂಗ್ ಅಥವಾ ಯಾವುದೇ ಕೆಲಸಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಎನ್ನುತ್ತಿದೆ ಸರ್ಕಾರ. ಪ್ಯಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡದಿದ್ದರೆ ಪ್ಯಾನ್ ಕಾರ್ಡ್ ಅನ್ನು ತೆಗೆದುಹಾಕಲಾಗುತ್ತದೆ ಮತ್ತು ನಂತರ ನೀವು ಅನೇಕ ರೀತಿಯ ಹಣಕಾಸು ಮತ್ತು ವಹಿವಾಟುಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ಸರ್ಕಾರಿ ಯೋಜನೆಗಳ ಲಾಭವನ್ನು ಪಡೆಯಲು ಮತ್ತು ಸಾಧ್ಯವಾಗುವುದಿಲ್ಲ. ಮೊದಲಿಗೆ ಜನರಿಗೆ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅನ್ನು ಲಿಂಕ್ ಮಾಡಲು ಹಲವು ಬಾರಿ ಅವಕಾಶ ನೀಡಲಾಯಿತು. ನಂತರ ಗಡುವನ್ನು ನಿರಂತರವಾಗಿ ವಿಸ್ತರಿಸಲಾಯಿತು. ಇದರ ನಂತರವೂ ಜನರು ಹಾಗ ಮಾಡದಿದ್ದರೆ ಜೂನ್ 22ರ ಒಳಗೆ ಪ್ಯಾನ್ ಅನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡದಿದ್ದರೆ 500 ರೂಪಾಯಿಗಳ ದಂಡ ವಿಧಿಸಲಾಗುತ್ತಿದೆ ಎನ್ನಲಾಗುತ್ತಿದೆ ಈಗ ಸರ್ಕಾರ. ನಂತರದಲ್ಲಿ ದಂಡವನ್ನು 1000 ರೂಪಾಯಿಗೆ ಹೆಚ್ಚಿಗೆ ಮಾಡಲಾಯಿತು ಮತ್ತು ಗಡುವನ್ನು ಮಾರ್ಚ್ 23ರವರೆಗೆ ವಿಸ್ತರಿಸಲಾಯಿತು ಮತ್ತು ಮಾರ್ಚ್ 2023ರವರೆಗೆ ಅನೇಕರು ತಮ್ಮ ತಮ್ಮ ಪ್ಯಾನ್ ಮತ್ತು ಆಧಾರ್ ಅನ್ನು ಲಿಂಕ್ ಮಾಡಲಿಲ್ಲ. ನಂತರ ಗಡುವನ್ನು ಮತ್ತೆ ಜೂನ್ವರೆಗೆ ವಿಸ್ತರಣೆ ಮಾಡಿದರು. ಆದಾಗ್ಯೂ ಈ ಅವಧಿಯಲ್ಲಿ ಶುಲ್ಕವನ್ನು ಹೆಚ್ಚಿಸಲಾಗಲಿಲ್ಲ. ಈಗ ತಮ್ಮ ಪ್ಯಾನ್ ಕಾರ್ಡ್ ತೆಗೆದುಹಾಕಲು ರಕ್ಷಿಸಲು ಬಯಸುವವರು ಅದನ್ನು ಆಧಾರ್ಗೆ ಲಿಂಕ್ ಮಾಡಲು ಈಗ 1000 ರೂಪಾಯಿಗಳ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ ಎನ್ನುತ್ತಿದೆ ಸರ್ಕಾರವು. ಕೇಂದ್ರ ಸರ್ಕಾರದ ಅಂಕಿ ಅಂಶಗಳ ಪ್ರಕಾರ ಪ್ಯಾನ್ ಮತ್ತು ಆಧಾರ್ ಕಾರ್ಡ್ಗೂ ಲಿಂಕ್ ಮಾಡಿದ್ದಕ್ಕಾಗಿ ಸಂಗ್ರಹಿಸಿದ ದಂಡದಿಂದ ಸರ್ಕಾರಕ್ಕೆ ಸುಮಾರು 2125 ಕೋಟಿ ರೂಪಾಯಿ ಬಂದಿದೆ. ಇದರರ್ಥ ಪ್ಯಾನ್ ಆಧಾರ್ ಅನ್ನು ತಡವಾಗಿ ಲಿಂಕ್ ಮಾಡಿದವರು ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕಟ್ಟಿದ್ದಾರೆ. 2 ಕೋಟಿಗೂ ಹೆಚ್ಚು ಜನರು ವಿಳಂಬ ಶುಲ್ಕವನ್ನು ಪಾವತಿಸುವ ಮೂಲಕ ತಮ್ಮ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಅನ್ನು ಲಿಂಕ್ ಮಾಡಿದ್ದಾರೆ ಎನ್ನಲಾಗುತ್ತಿದೆ ಸರ್ಕಾರದ ಪ್ರಕಾರ. ಧನ್ಯವಾದಗಳು.